ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂಧುಗಳಿಗೆ, ಹೆಂಗಿದ್ದೀರಿ? ಎಲ್ಲ ಆರಾಮದಿರಿ? ನಾವು ಆರಾಮ ನೋಡಿ. ನಾವಿವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದಿದ್ದೀವಿ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತೆ ನೋಡಿ. ಇಲ್ಲಿ ಜಾಸ್ತಿ ನಿಮ್ಗೆ ಹಳ್ಳಿಕಾರ ಎತ್ತುಗಳು ಸಿಗ್ತವೆ ನೋಡಿ. ಸ್ವಲ್ಪ ಪ್ರಮಾಣದಲ್ಲಿ ಕಗ್ಗ ಜಾತಿ, ಬೆಡ್ಸಾಲು ಮತ್ತು ಜವಾರಿ ಎತ್ತುಗಳು ಸಿಗ್ತವೆ. ಬನ್ನಿ ಹಾಗಾದರೆ ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನು ರೇಟಲ್ಲಿ ಹೇಗೆ ವ್ಯಾಪಾರ ಆಯಿತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡ್ತೀವಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಬರ್ರ ನೀವ್ಯಾಕೆ ಅಲ್ಲಿಂದ ನೋಡ ಮಗ ಹೆಂಗ್ ಹಿಡ್ಕಂಡ ರೈತರು ಅವು. ಹೌದಾ? ವ್ಯಾಪಾರ ಚಲೋ ಮಾತು ಹೇಳು, ಅವರು ಅಂತ ಮಾತು ಬಾಯ್ ಬಿಟ್ಟು ನಾನು ಇರ್ತೇನೆ ನೋಡಿ. ಹೌದಾ? ಹೌದಾ? ಒಂದೇ ಒಂದೇ ಒಂದ್ ಮಾತು, ಒಂದೇ ಒಂದ್ ಮಾತು, ಒಂದ್ ಮಾತನ್ನ ನೀವೇ ಕೇಳ್ರಿ ಅಂತ ಕೈ ಹಾಕು.
ಇವು ಒಂದು ಎಂಬತ್ತು ಹೇಳ್ತಾರೆ, ಕಡೆಯಲ್ಲಿ ಇದಾವ ಅಂತ ನೋಡಿ. ಇದು ವ್ಯಾಪಾರ ನಡೀತಾ ಇದೆ ಈಗ.
ರೂಪಾಯಿ ತಗೊಂಡು ಅಂತ ಹಾನ್ರಿ.
ಕಡೆಯಲ್ಲಿ ಇದಾವ ನೋಡಿ ಇವು. ಏನಾಯ್ತು ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಅಲ್ಲಾಗೇನ ಕಡೆಯಲ್ಲ ಅಂದ್ರ ಹೂಡಕ್ಕೆ ಹೆಂಗದವ್ರಿ?
ಕಡೆಯಲ್ರಿ. ಊಟ ಗ್ಯಾರಂಟಿ.
ಗ್ಯಾರಂಟಿ ಇದಾವ. ಏನ್ ಬಂದ ಬಿಡ್ತೀರಿ?
ಒಂದು ಇಪ್ಪತ್ತೈದು ಬಂದ್ರೆ ಕೊಡು.
ಒಂದು ಇಪ್ಪತ್ತೈದು ಬಂದ ಬಿಡ್ತಾರ ಅನ್ನೋರು. ನಿಮ್ಮ ಫೋನ್ ನಂಬರ್ ಹೇಳಿ.
Nine five nine one three two five zero four six.
Nine five nine one three two five zero four six. ನಿಮ್ಮ ಹೆಸರು?
Hanumantha Reddy, Dyavakatti.
ಯಾವ್ರಿ? ಇವ್ರು ಒಳ್ಳೆ ಸೈಜಿನ ಎತ್ತುಗಳು ತೊಗೊಂಬರ್ತಾರೆ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ. ಸಖತ್ತಾಗಿದೆ, ಸಖತ್ತಾಗಿದೆ ನೋಡಿ. ಒಳ್ಳೆ ಮೈಕಟ್ಟಿದಾವ, ಹೈಟ್ ಗಿಡು ಸಖತ್ತಾಗಿದಾವ. ಹಳ್ಳಿ ಕಾರು.
ಹೇಳ್ರಿ ಮಲೇಶ, ಏನು ಹೇಳ್ರಿ?
ನಾಲ್ಕಲ್ಲ ಅಣ್ಣ, ಒಂದು ತೊಂಬತ್ತು ಹೇಳ್ತೀವಿ.
ಒಂದು ತೊಂಬತ್ತು. ಕೊಡಕ್ಕೆ ಖಾತ್ರಿ ಅದಾವ್ರಿ?
ಏ ಹುಡುಗ,
ಕೊಡೋದ್ರಿ ಲಾಸ್ಟ್?
ಅವಕ್ಕೆ ಒಂದು ಎಂಬತ್ತಾರು ಕೊಡೋಣ.
ಒಂದು ಎಂಬತ್ತು. ನಿಮ್ಮ ನಂಬರ್ ಹೇಳಿ.
Six three six three zero one nine two four eight.
Six three six three zero one nine two four eight. ನಿಮ್ಮ ಹೆಸರು?
Mallesh Honnali.
ಯಾವ್ರು? ಎಷ್ಟು ಜೋಡಿ ತೊಂಬದಿರಿ?
ಆ ಜೋಡಿ ಅದಾವ
ಆರು ಜೋಡಿ.
ಅಣ್ಣ. ನೋಟ್ ತೆಗಿಬೇಡ, ದೂರ ಆಯ್ತಣ್ಣ. ನಿನ್ನ ಯಾವತ್ತೂ ನಾನು ನಿಮಗೆ ಬಂದು ಹಠ ಮಾಡಲ್ಲ. ಊರಿಗೆ ಫೋಟೋ ಹಾಕಿನಲ್ಲ ಅವ್ರು ನಾನು ನಿನಗೆ ಊರಿಗೆ ಅಂತ ಫೋಟೋ ಹಾಕಿ.
ಅಣ್ಣ ಏನು ವ್ಯಾಪಾರಕ್ಕೆ?
ಎರಡು ಲಕ್ಷ ಹೇಳ್ತೀವಿ.
ಎರಡು ಲಕ್ಷ. ಹೊಲಾಗ ಏನದವ್ರಿ?
ಕಡೆಯಲ್ಲಿ ಹುಡ್ತದ.
ಕಡೆಯಲ್ಲ. ಹುಡಕ್ ಖಾತ್ರಿ ಇದ್ದವ್ರು.
ಹುಡಕ್ ಖಾತ್ರಿ ಇದು.
ಏನು ಬಂದ ಬಿಡ್ತೀರಿ?
ನಾವು ಒಂದು ಎಂಬತ್ತು ಬಂದ್ರೆ.
ಒಂದು ಎಂಬತ್ತು. ನಿಮ್ಮ ಫೋನ್ ನಂಬರ್ ಹೇಳಿ.
Nine seven four one nine two nine three zero three Srinu.
Nine seven four one nine two nine three zero three. ನಿಮ್ಮ ಹೆಸರು? ಯಾವ ರೀ?
Hanagavadi, Honnali taluk.
Hanagavadi, Honnali taluk. ಸಖತ್ತಾಗಿದೆ ನೋಡಿ. ಹೇಳಿದ್ದೆ ಫೈನಲ್ ರೇಟ್ ಆಗಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ. ಮಾತಾಡಿದ್ರೆ ಫೋನ್ ಮಾಡಿ ಮಾತಾಡ್ಬೋದು. ಒಂದ್ ವೇಳೆ ಇಲ್ಲೇನು ವ್ಯಾಪಾರ ಆಗಲಿಲ್ಲ ಅಂದ್ರೆ ಸಿಗ್ತಾವ ನೋಡ್ರಿ. ನಾ ಮಾಡೋ ಎತ್ತುಗಳೆಲ್ಲ ಒಂದ್ ವೇಳೆ ವ್ಯಾಪಾರ ಆಗಲಿಲ್ಲ ಅಂದ್ರೆ ಫೋನ್ ಮಾಡಿದ್ರೆ ಸಿಗ್ತಾವು. ರೇಟ್ ಏನು ಫಿಕ್ಸ್ ಇರಲ್ಲ, ಹೆಚ್ಚು ಕಡಿಮೆ ಇರುತ್ತೆ. ನೀವು ಫೋನ್ ಮಾಡಿ ಮಾತಾಡ್ಬೋದು. ಒಂದು ಅಂದಾಜು ಫೈನಲ್ ರೇಟ್ ಹೇಳ್ತಾರೆ.
ಬಸಣ್ಣ ಬಸಣ್ಣ ಬಂದಾಗ ಮುಂದೆ ಅಲ್ಲೇ ನಿಂತ್ಕೊಂಡ್ರೆ ಮುಂದೇನ್ ಮಾಡೋಣ ಹೇಳ್ಬಿಡು.
ಅಲ್ಲಿ ಹೋಗ್ಲಿ.
ಹೊತ್ತು ಸಾವಿರ ಹಿಡ್ಕೊಳಕ ಎರಡು
ಸಣ್ಣದ ಆರಲ್ಲ. ನಾಕಲ್ಲ ಸಣ್ಣದು.
ಸಣ್ಣದ ನಾಲ್ಕಲ್ಲ,
ನಡುಕಿರೋದು ಆರಲ್ಲ.
ಏ ನಿಂತ ಏ ಯಾವಲ್ಲ ಯಾವ ಕೊಡೋ ಯಾವಲ್ಲ.
ಚೆನ್ನಾಗಿದೆ ನೋಡಿ.
ಏ ಇಲ್ಲ ಇಲ್ಲ ಅಲ್ಲ ಸೀಮೆ ತಂದು ಮತ್ತೆ ಮತ್ತೆ
ಸೀಮೆಗತ್ತಂದ್ರೆ ಸೀಮೆಗತ್ತಂದ್ರೆ
ಏ ಇದಕ್ಕೆ ಹೋಯ್ತೀವಿ ನಾವು ಚಿಂಚಲಕಟ್ಟಿ.
ಹಾ ಹಾ.
ಹಾಂ, ಊರಾಗಣ ಚಲೋ ಅದಾವಣ.
ಹಲ್ಲಾಗೇನದವಣ್ಣ ಇವು?
ಅಣ್ಣ ಅಲ್ಲಾಗಿಲ್ಲ.
ಹಲ್ಲಾಗಿಲ್ಲ. ಏನಿರಿ ವ್ಯಾಪಾರ?
ಅವಾಗ ಒಂದು ಹೊತ್ತು ಹೇಳಿದೆ.
ಕೊಡೋದ್ರಿ?
ಕೊಡೋದು ಒಂದು ಬಂದರೆ ಕೊಡೋದು.
ಏನು ಅಭ್ಯಾಸ ಆಗಿದಾವ್ರಿ?
ಹ್ಞೂ, ಅಭ್ಯಾಸ ಆಗ್ಯಾವ.
ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೊಂಬತ್ತು ನಲವತ್ತೈದು ಡಬಲ್ ಜೀರೋ ಇಪ್ಪತ್ತೈದು ಐವತ್ತು.
ತೊಂಬತ್ತೊಂಬತ್ತು ನಲವತ್ತೈದು ಡಬಲ್ ಜೀರೋ ಇಪ್ಪತ್ತೈದು ಐವತ್ತು. ನಿಮ್ಮ ಹೆಸರು?
ಪರಮೇಶ್ವರಪ್ಪ.
ಯಾವ ಊರು?
ಪದ್ಮಿನಹಳ್ಳಿ, ಭದ್ರಾವತಿ ತಾಲೂಕು.
ಯಾವ ಅದಾವ ಮತ್ತೆ ಕೊಡೋರಿ? ಹಾಂ, ಯಾವುದು?
ಭದ್ರಾವತಿ ತಾಲೂಕು.
ಭದ್ರಾವತಿ ಅಲ್ಲ, ಮನೇಲಿ ಇದಾವ ಮತ್ತೆ ಕೊಡವು?
ಮನೆಗಿಲ್ಲ.
ಇಲ್ಲ. ಓಕೆ. ವ್ಯಾಪಾರ ಅದು ನೋಡ್ರಿ, ಒಂದು ಅರವತ್ತಕ್ಕೆ ವ್ಯಾಪಾರ ಆಗ್ಯದ ನೋಡ್ರಿ ಅವು. ಟಾಪ್ ಸೈಜ್
ರೋಡ್ನಾಗ ಏನ್ ಮಾಡ್ರಿ, ಚಕ್ರ ಹಿಡ್ಕೊಂಡು ಗಿರಾಕಿ.
ಸಾಕತ್ತಾಗಿದೆ ನೋಡಿ ಇವು. ಅಲ್ಲಾಗೇನದಾವ ಅಣ್ಣ? ಆರಲ್ಲಿ ಇದಾವ.
ಹ್ಞೂ ರೀ.
ಏನು ಹೇಳಿ ವ್ಯಾಪಾರ?
ಒಂದು ಅರವತ್ತೇಳು.
ಒಂದು ಅರವತ್ತು.
ಹ್ಞೂ ರೀ.
ಕೊಡಕ್ಕೆ ಹೆಂಗದವ್ರಿ?
ಖಾತ್ರಿ ಅದು.
ಕೊಡೋದ್ರಿ?
ಕೊಡೋದು ಒಂದು ನಲವತ್ತೈದು.
ಒಂದು ನಲವತ್ತೈದು. ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಬತ್ತಾರು ಅರವತ್ತು ಎಂಬತ್ತಾರು ಅರವತ್ತೊಂದು ಅರವತ್ತೆರಡು.
ಎಂಬತ್ತಾರು ಅರವತ್ತು ಎಂಬತ್ತಾರು ಅರವತ್ತೊಂದು ಅರವತ್ತೆರಡು. ನಿಮ್ಮ ಹೆಸರು?
ಕಿರಣ್ ಸಿರ್ಮಾಪುರ.
ಯಾವೂರು? ಚೆನ್ನಾಗಿದೆ ನೋಡಿ. ಅಣ್ಣ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ? ಒಂದು ನಲವತ್ತೈದು ಅಲ್ರಿ? ಕಡೆಯಲ್ಲ. ಕೊಡಕ್ಕೆ ಹೆಂಗದವ್ರಿ? ಕೊಡಕ್ಕ ಖಾತ್ರಿ ಅದಾವ್ರಿ?
ಗಾಡಿಗಳೆಲ್ಲ
ಓಕೆ. ಏನು ಬಂದ್ರೆ ಬಿಡ್ತೀರಿ?
ಒಂದು ಮೂವತ್ತೈದು ಬಂದು.
ಒಂದು ಮೂವತ್ತೈದು. ನಿಮ್ಮ ಫೋನ್ ನಂಬರ್ ಹೇಳಿ.
Nine six double one three five seven zero one seven.
Nine six double one three five seven zero one seven. ನಿಮ್ಮ ಹೆಸರು?
Basavaraj.
ಯಾವೂರು? ಮತ್ತಿದವ್ರು ಕೊಡೋವು?
ಇಲ್ಲ, ಇವೇ ಇರೋದು.
ಇವ ಇರೋದು. ಓಕೆ.
ಹಲ್ಲಾಗೇನದವ್ರಿ ಅಣ್ಣ ಇವು?
ಕಡೆ ಆಗ್ಯಾವ್ರಿ.
ಏನೈತ್ರಿ ವ್ಯಾಪಾರ?
ಒಂದು ಹದಿನೈದು.
ಕೊಡಕ್ಕೆ ಹೆಂಗದವ್ರಿ?
ಚಲೋ ಅದ್ರಿ.
ಕೊಡೋದ್ರಿ ಲಾಸ್ಟ್
ಒಂದು ಐದು ಬಂದ್ರೆ ಕೊಡೋದು.
ಒಂದು ಐದು. ವ್ಯಾಪಾರಸ್ತ್ರ ಮತ್ತಿದವ್ರು ಕೊಡವು?
ಈಗ ಒಂದು ಜೊತೆ.
ಒಂದು ಜೋಡು.
ಆಮೇಲೆ ನಂಬಿಕಿಲ್ಲ, ನಾನು ನಿನ್ನ ನಂಬಿಕೆ ಕೊಟ್ಟೆ.
ಹಲ್ಲಾಗೇನದವ್ರಿ ಅಣ್ಣ? ನಾಲ್ಕಲ್ಲ ನಾಲ್ಕಲ್ಲ. ಏನೇ ರೀ ವ್ಯಾಪಾರ?
ಒಂದು ಹದಿನೈದು.
ಒಂದು ಹದಿನೈದು. ಕೊಡೋಕೇನ ಅಭ್ಯಾಸ ಆಗ್ಯಾವ್ರಿ?
ಎಲ್ಲ ಗ್ಯಾರಂಟಿ.
ಗ್ಯಾರಂಟಿ. ಏನು ಬಿಡ್ತೀರಿ ಲಾಸ್ಟು? ಒಂದು ಹತ್ತು ಒಂದು ಬಿಡ್ತೀರಾ? ರೈತರ ರೈತರ ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೊಂದು ಹದಿಮೂರು ಜೀರೋ ಐದು ನಲವತ್ತ್ಮೂರು ಐವತ್ತು ಮಾರುತಿ ಕಳಸಾಪುರ.
ತೊಂಬತ್ತೊಂದು ಹದಿಮೂರು ಜೀರೋ ಐದು ನಲವತ್ತ್ಮೂರು ಐವತ್ತು. ನಿಮ್ಮ ಹೆಸರು? ಯಾವರು? ಮಾರುತಿ ಅಣ್ಣವರು. ಓಹೋ ಹೋ ಹೋ ಹೋ. ಅಲ್ಲಾಗೇನದವ್ರಿ ಇವ?
ಕಡೆ ಅಲ್ಲ.
ಏನೇ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು.
ಹಾಂ
ಕೊಡಕ್ಕೆ ಹೆಂಗದವ್ರಿ?
ಹಾಂ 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 ತಿರ್ಕೊ ತಿರ್ಕೋಣ.
ಕೊಡಕ್ಕೆ ಖಾತ್ರಿ ಅದಾವ್ರಿ?
ಏ ಆರಾಮ ನೋಡ, ಹುಡುಕಾದ್ರೆ ಹುಡುಕದ ಇವ ಒಂದು ಇಪ್ಪತ್ತು ಬಂದ್ರೆ ಬಿಡೋದು.
ಏನು ಬಿಡ್ತೀರಣ್ಣ ಇವು? ಒಂದು ಇಪ್ಪತ್ತು. ನಿಮ್ಮ ಫೋನ್ ನಂಬರ್ ಹೇಳಿ.
ಇಲ್ಲ ಇಲ್ಲ, ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು
ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತೈವತ್ತು. ನಿಮ್ಮ ಹೆಸರು?
ಏಣ ಕಾನೂನು ನಾವು ಒಪ್ಪಲ್ಲ ಅಣ್ಣ, ನೀನು ದುಡ್ಡು ಹೊಸ ಏಣ ಕೊಡಲ್ಲ, ದುಡ್ಡು ಕೊಟ್ಟು ಎತ್ತಿರ್ಕೊಂಬ.
ನಿಮ್ಮ ಹೆಸರು?
ರಮೇಶ್ ಶನಗವಾಡಿ.
ಓಕೆ.
ದುಡ್ಡು ಕೊಟ್ಟು ಎತ್ತಿರ್ಕೊಂಬ. ರಾಮಣ್ಣ ಬೇಡ ಇದು ಕತೆ ನಾನು.
ಹಾ, ಕತ್ಕೊಂಬತ್ತು ಬಾರ, ನಾವು ಫೋಟೋ ನೋಡ್ಕೊಡ್ತೇವೆ ನೀವು.
ಅಣ್ಣ ಇರಿ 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 ಇರಿ. ಏನಿರಿ ವ್ಯಾಪಾರ?
ಒಂದು ಎಂಬತ್ತೈದು ಹೇಳ್ತೀವಿ.
ಒಂದು ಎಂಬತ್ತೈದು. ಅಲ್ಲಾಗ್ರಿ?
ಅಲ್ಲಿ ನಾಲ್ಕಲ್ಲ ಆರಲ್ಲ.
ಕೊಡಕ್ಕೆ ಹೆಂಗದವ್ರಿ?
ಊಟ ಭಾರಿ ಜೋರದ.
ಬರೀ ಚಲೋ ಅದಾವ. ಏನು ಬಂದು ಬಿಡ್ತೀರಿ?
ಒಂದು ಎಪ್ಪತ್ತು.
ಒಂದು ಎಪ್ಪತ್ತು. ನಿಮ್ಮ ಫೋನ್ ನಂಬರ್ ಹೇಳಿ.
ಅರವತ್ತ್ಮೂರು ಅರವತ್ನಾಲ್ಕು ಮೂವತ್ತ್ಮೂರು ನಲವತ್ನಾಲ್ಕು ಎಪ್ಪತ್ತೊಂದು.
ಅರವತ್ತ್ಮೂರು ಅರವತ್ನಾಲ್ಕು ಮೂವತ್ತ್ಮೂರು ನಲವತ್ನಾಲ್ಕು ಎಪ್ಪತ್ತೊಂದು. ನಿಮ್ಮ ಹೆಸರು?
ಹರೀಶ್.
ಯಾವೂರು?
M A T.
M A T.
ನೋಡೋಣ ಏನು ಮಲ್ಲ.
ಒಂದು ಎಂಬತ್ತು ಹೇಳ್ತಾರೆ, ಒಂದು ಅರವತ್ತೊಂದೇ ಕೊಡ್ತಾರ ನೋಡಿ. ನಾಲ್ಕಲ್ಲಿ ಇದಾವು, ಹಿಂಗಿದೆ ನೋಡಿ ಇವು, ಸಖತ್ತಾಗಿದಾವು. ಒಂದು ಅರವತ್ತೊಂದೇ ಬಿಡ್ತಾರಂತೆ.
ನೀರೆಲ್ಲಿ ಬರ್ತಾರ ಎಲ್ಲಾರು?
ಏನಂತ?
ಗಿರಾಕಿ ಅದ ಬಿಡೋಣ, ಅದಕ್ಕೆ ನಿಂದ್ರ ಬಿಗಿ ಯಾಕೆ ಕೊಡುವಲ್ಲ.
ರೈತರ ಎತ್ತುಗಳು ನೋಡಿ, ಚೆನ್ನಾಗಿದೆ. ಯಜಮಾನ್ರ ನಿಮ್ಮವ್ವ? ಯಜಮಾನ್ರೆ ನಿಮ್ಮವ್ವ ಹೇಳಿರಿ ವ್ಯಾಪಾರ? ಒಂದ್ ಇಪ್ಪತ್ತು. ರೈತರ ನೀವು? ಅಲ್ಲಾಗೇನದಾವ್ರಿ? ಆರಲ್ಲ. ಏನ್ ಕೊಡ್ತೀರಾ ಲಾಸ್ಟು? ಒಂದು ಹತ್ತು ಬಂದ್ರೆ ಬಿಡ್ತೀರಾ? ಕರುಗಳು ಹಾಲು ಮಾಡಿದಾವ್ರಿ? ಎರಡಲ್ಲಿ ಇದಾವ. ಏನೋ ಅಭ್ಯಾಸ ಆಗಿದಾವ್ರಿ? ಅಭ್ಯ ರೂಢಿ ಆಗಿದಾವ ಏನೋ?
ಕೆಲಸಕ್ಕೆಲ್ಲ ಅದಾವ.
ಕೆಲ್ಸಕ್ಕೆ ರೆಡಿ. ಓಕೆ, ಏನಿರಿ ವ್ಯಾಪಾರ ಅವಕ್ಕೆ?
ಒಂದು ಹದಿನೈದು.
ಒಂದು ಹದಿನೈದು. ಕೊಡೋದ್ರಿ?
ಕೊಡೋದು ಹತ್ರ ಮಟ ಬಂದು.
ಒಂದು ಹತ್ತರ ಮಟ್ಟ ಬಂದ್ರೆ ಕೊಡ್ತೀರಾ? ಯಾವ್ರು?
ತೆಲಿಗೆ.
ಯಾವುದು?
ತೆಲಿಗೆ ತೆಲಿಗೆ.
ತೆಲುಗು. ಫೋನ್ ನಂಬರ್ ಹೇಳಿ ನಿಮ್ದು.
Hubballi taluk nine six double one seven six seven zero three zero.
Nine six double one seven six seven zero three zero. ನಿಮ್ಮ ಹೆಸರು?
Hanumantha Teligi.
Hanumantha Telugu. ರೈತರ ನೀವು?
ನಾವು ವ್ಯಾಪಾರ.
ಮತ್ತೆ ಇದಾವ್ರಿ ಕೊಡವು?
ಹ್ಞೂ, ಊರಾಗ ಅದ ಸರ್.
ಇನ್ನು ಊರಲ್ಲಿ ಇದಾವ.
ಊರಲ್ಲಿ.
ಓಕೆ, ಊರಲ್ಲಿ ಇದಾವಂತೆ. ಎಷ್ಟು ಜೋಡಿ ಇದಾವ್ರಿ?
ಎರಡು ಜೋಡಿ ಅದ.
ಎರಡು ಜೋಡಿ ಒಂದು. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು. ದೊಡ್ಡ ಸೈಜ್ ಇದಾವ?
ಹ್ಞೂ ಸರ್.
ಓಕೆ, ದೊಡ್ಡ ಸೈಜ್ ಇದಾವ ನೋಡಿ.
ಹಾಂ,
ಅಣ್ಣ ಏನು ಹೇಳಿರಿ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತಾನೆ.
ಒಂದು ನಲ್ವತ್ತು. ಅಲ್ಲೇನು ಮಾಡ್ಯಾವ್ರಿ?
ಆರಲ್ಲ ಕಡೆಯಲ್ಲ ಅದ.
ಆರಲ್ಲ ಕಡೆ ಎಲ್ಲ. ರೈತರ?
ರೈತರ.
ಹೂಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ರೂಢ ಖಾತ್ರಿ ಅದಾವ ಎಲ್ಲ.
ಓಕೆ ಓಕೆ, ಏನು ಬಂದ್ರೆ ಬಿಡ್ತೀರಿ?
ಎಲ್ಲಾರ ಹೊಡ್ಕಾರಿಲ್ಲ ಅವರು. ಒಂದು ನಲ್ವತ್ತು ಹೇಳ್ತಾವ್ರಿ, ಒಂದು ಮೂವತ್ತೈದು ಬಂದು ಬಿಡ್ತಾವ್ರಿ.
ಒಂದು ಮೂವತ್ತರ ಮೇಲೆ ಬಂದ್ರೆ ಬಿಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ಮೂರು ಎಂಬತ್ತು ಎಪ್ಪತ್ತೈದು ಮೂವತ್ತು ಇಪ್ಪತ್ತು ಇಪ್ಪತ್ತು.
ತೊಂಬತ್ಮೂರು ಎಂಬತ್ತು ಎಪ್ಪತ್ತೈದು ಮೂವತ್ತು ಇಪ್ಪತ್ತು. ನಿಮ್ಮ ಹೆಸರು?
ಕರಿಯಪ್ಪ.
ಯಾವ ರೀ? ಕಾಕೋಳ. ಚೆನ್ನಾಗಿದೆ. ನಿಮ್ಮವ್ರಿ ಇವು?
ಹ್ಞೂ ರೀ, ನಮ್ಮ.
ಹಲ್ಲಾಗೇನದ್ರಣ್ಣ ಇವು?
ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆಯಲ್ಲ. ಆರಲ್ಲ ಕಡೆಯಲ್ಲು. ಹುಡ ಖಾತ್ರಿ ಅದಾವ್ರಿ?
ನೋಡಕ್ ಆತ್ರಿ.
ಏನ್ ಹೇಳ್ತೀರಿ ವ್ಯಾಪಾರ ಓಕೆ, ಒಂದು ಅರವತ್ತೈದು ಕೊಡೋದ್ರಿ?
ಒಂದು ಅರವತ್ತೈದು. ಕೊಡೋದು ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ.
ಹೆಚ್ಚು ಕಡಿಮೆ ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತಾರೆ.
ಹ್ಞೂ, ಅವರೇಜ್ ಬಂದ್ರೆ ಅದೇ ಮುಂಚೆ.
ಇದೇನು ಗಂಟು ಗಂಟು ಅದು? ಹೌದು ಹೌದ್ರಿ.
ಹ್ಞೂ,
ಹ್ಞೂ, ಎಷ್ಟು ಜೋಡಿ ತೊಗೊಂಬಂದಿರಿ?
ಒಂದು ಆರು ಜೋಡಿ ಅದಾವ.
ಇವೆಲ್ಲ ನಿಮ್ಮವ?
ಹಾಂ
ಇದು ಯಾವ ಜಾತಿ ಇದು?
ಹಾಂ, ಇದು ಕಿಲ್ಲರ್.
ಕಿಲ್ಲಾರಿ ಕ್ರಾಸ್. ಓಕೆ, ಏ ಹಲ್ಲಾಗ ಏನೈತ್ರಿ ಇದು?
ಕ ಆರಲ್ಲ ರೀ.
ಆರಲ್ಲ. ಏನೈತ್ರಿ ವ್ಯಾಪಾರ?
ಒಂದು ಹತ್ತು.
ಒಂದು ಹತ್ತು ಕೊಡೋದ್ರಿ?
ಕೊಡೋದು ಹೆಚ್ಚು ಕಡಿಮೆ ಕೊಡ್ತೀರಿ.
ಹೆಚ್ಚು ಕಡಿಮೆ ಕೊಡ್ತೀರ. ಆರು ಜೋಡಿ ಅದಾವ ಇವೆಲ್ಲ ನಿಮ್ಮವೇ.
ಹ್ಞೂ ಹ್ಞೂ
ನಿಮ್ಮ ಫೋನ್ ನಂಬರ್ ಹೇಳಿ ಹಾಗಾದ್ರೆ.
ಎಪ್ಪತ್ತೇಳು ಅರವತ್ತು ಹದಿನಾಲ್ಕು ಅರವತ್ತೇಳು ತೊಂಬತ್ತೆಂಟು.
ಎಪ್ಪತ್ತೇಳು ಅರವತ್ತು ಹದಿನಾಲ್ಕು ಅರವತ್ತೇಳು ತೊಂಬತ್ತೆಂಟು. ನಿಮ್ಮ ಹೆಸರು?
ಮೊಹಮ್ಮದ್ ರಫಿ ಅಂತ.
ಯಾವ ಊರು?
ಇಲ್ಲಿ ಅರ್ಪಣೆ ರೀ.
ಹತ್ಮಳ್ಳಿ.
ಹ್ಞೂ, ಅರ್ಪಣೆ ಮುಂದೆ.
ಅಪರಸ್ತರು.
ಹ್ಞೂ, ವ್ಯಾಪಾರ.
ನಿಂದಿರ್ಸಿದ್ರ ನಮ್ಗೇನ್ ಗೊತ್ತಾ?
ಎಂಬತ್ತೆಂಟುವರೆಗೆ ಹೋಗ್ಬಿಡ್ತಾವ.
ಹಲೋ.
ಅಣ್ಣ ನಿಮ್ಮವ್ರಿ ಅವ? ನಿಮ್ಮವ? ಸಖತ್ ಕಿಲಾರಿ, ಜವಾರಿ ಕಿಲಾರಿ ಮಿಕ್ಸ್ ಬರುತ್ತೆ. ರೈತರ ನೀವು?
ಹಾ, ರೈಟ್.
ಹಲ್ಲಾಗೇನದಾವ್ರಿ?
ಆರಲ್ಲ ಅದು.
ಆರಲ್ಲು. ಏನೇನ್ರಿ ವ್ಯಾಪಾರ ಇವಕ್ಕೆ?
ಹಾ, ತೊಂಬತ್ತೈದು ಸಾವಿರ
ತೊಂಬತ್ತೈದು ಸಾವಿರ ಆರಲ್ಲು. ಹುಡಕ್ ಖಾತ್ರಿ ಇದಾವ್ರಿ.
ಹಾ, ಖಾತ್ರಿ ಅದಾವ್ರಿ. ಊರು ಊರ್ಲಿ ಅವ್ರು
ಎಲ್ಲರೂ ಕೇಳಿದಾರೆ ಇವಾಗ?
ಈ ಹಂಗ ಬಂದು ಗಟ್ಟಿ ಕೇಳಿ ನಿಲ್ತಿಲ್ಲ.
ಹೌದಾ? ನೀವು ಎಲ್ಲರೂ ಬಂದ್ರೆ ಬಿಡ್ತೀರಿ ಇವನು?
ನಾವು ಒಂದು ಎಂಬತ್ತೈದರ ತನಕ ಬಂದ್ರೆ ಬಿಡ್ತಾನ.
ಎಂಬತ್ತೈದು ತನಕ ಬಂದ್ರೆ ಬಿಡ್ತೀರಾ? ಹ್ಮ್ ಹ್ಮ್ ಆಯ್ದ ಮಾಡ ಏನ್ ಮಾಡಲ್ಲ, ಸಮಾಧಾನ ಅದಾವ್ರಿ. ಹ್ಮ್ ನಿಮ್ ಫೋನ್ ನಂಬರ್ ಇದ್ರೆ ಹೇಳಿ.
ಎಂಬತ್ತೇಳು ಇಪ್ಪತ್ತೆರಡು ಎಂಬತ್ತೇಳು ಇಪ್ಪತ್ತೆರಡು ಎಂಬತ್ನಾಲ್ಕು ಎಂಬತ್ತೈದು ನಲ್ವತ್ತು.
ಹಾ, ಎಂಬತ್ತೇಳು ಇಪ್ಪತ್ತೆರಡು ಎಂಬತ್ನಾಲ್ಕು ಎಂಬತ್ತೈದು ನಲವತ್ತು. ನಿಮ್ಮ ಹೆಸರು?
ರಾಜಪ್ಪ.
ಯಾವೂರು? ಹಾ, ಸರಿ. ಹಿಂಗಿದೆ ನೋಡಿ, ಎಂಬತ್ತೈದು ಸಾವಿರ ಬಂದ್ರೆ ಬಿಡ್ತಾರಂತೆ. ಆ ಸಾಕತ್ತಿದೆ ನೋಡಿ. ಅಣ್ಣ ಹಲ್ಲಾಗೇನದಾವ್ರಿ ಇವು?
ಆರಲ್ಲ.
ಆರಲ್ಲ. ಓ, ಏನಿದೆ ವ್ಯಾಪಾರ ಅಣ್ಣ ಇವಕ್ಕೆ? ಈಗ ಏನಿದೆ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತು.
ಒಂದು ಎಂಬತ್ತಾರಲ್ರಿ. ಇದು ಯಾವ ಜಾತಿ ಬರುತ್ತೆ ಇದು?
ಇದು ಹಳೆ ಹಳೆ ಕಾರ್.
ಹಳ್ಳಿಕಾರ್ ಬರುತ್ತೇನ್ರಿ? ಓಕೆ, ಕೂಡ ಖಾತ್ರಿ ಇದಾವ್ರಿ.
ಹಾಂ, ಗ್ಯಾರಂಟಿ.
ಎಷ್ಟು ಬಂದ್ರೆ ಬಿಡ್ತೀರಾ ಇವು?
ಕೇಳ್ರಿ ನೀವು.
ಅಲ್ಲ, ನಾವು ಚಾನಲ್ ಯೂಟ್ಯೂಬ್ ಚಾನಲ್ಗೆ
ಹಂಗೆ ಬಿಡೋದಲ್ಲ.
ಒಂದೂವರೆ ಮೇಲೆ ಬಂದ್ರೆ ಬಿಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ಹೇಳಿ.
ಹಾಂ, Double eight
Double eight
six one double three
six one double three four nine eight three.
eight three.
ನಿಮ್ಮ ಹೆಸರು?
ನನ್ನ ಹೆಸರು ಜಹಾಂಗೀರ್, ನಮ್ಮ ಹಿರೇಕೆರೂರು.
ಯಾವ ಊರು ನಿಮ್ಮದು? ಓಕೆ. ಇವು ಹಬ್ಬನ ಮಾಡ್ತಾವಂತೆ, ಗಾಡಕ್ಕೆ ಇದಾವ ನೋಡಿ, ಚೆನ್ನಾಗಿ ಮಾಡ್ತಾವಂತೆ. ಯಾರು ಬೇಕಾದ್ರೆ ಅವ್ರ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ. ಒಳ್ಳೆ ಸೈಜ್ ಇದಾವು ಹಳ್ಳಿ ಕಾರತ್ವು. ಗಾಡ ಖಾತ್ರಿ ಕೊಡ್ತೀರಾ ಹಬ್ಬಕ್ಕೆ?
ಒಂದು ಒಂದು ಇದು ಗಡಕ್ಕೆ ಎರಡು ಹಬ್ಬಕ್ಕೆ.
ಇದು ಗಾಡಕ್ಕೆ ಗಾಡಕ ಹಬ್ಬಕ್ಕೆ ಎರಡು ಹಬ್ಬ ಮಾಡ್ತಾವ, ಹಬ್ಬನೂ ಮಾಡ್ತಾವ ಅಂದ್ರೆ ಎರಡು ಸಖತ್ತಾಗಿದಾವು. ಓ ಹಿಂಗಿದಾವ ನೋಡಿ, ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ನೋಡಿ. ಶರತ್ ಏನ್ ಹೇಳ್ತೀರಿ ಇವಕ್ಕೆ?
ಅವಕ್ಕೊಂದು ಇಪ್ಪತ್ತೈದು ಹೇಳೋಣ.
ಒಂದು ಇಪ್ಪತ್ತೈದು. ಹಲ್ಲಾಗ್ರಿ?
ಅಲ್ಲಾಗ ಆರಲ್ಲ ಕಡಿಯಲ್ಲ.
ಆರಲ್ಲ ಕಡೆಯಲ್ಲಿ ಹುಡ ಖಾತ್ರಿ ಅದಾವ್ರಿ.
ಇವು ಕಡಿಯಲ್ಲ ಅಣ್ಣ. ಹ್ಞೂ, ಹುಡಕ್ ಆಯ್ತಿರಿ ಅದು.
ಏನ್ ಮಾಡ್ತೀವಿ ಬಿಡ್ತೀರಿ?
ಹಾಂ, ಅವು ಒಂದು ಹತ್ತು ಬಂದ್ರೆ ಬಿಡ್ತಾನ.
ಒಂದು ಹತ್ತು ಒಂದು ಬಿಡ್ತಾರೆ. ಓಕೆ.
ಇವು ಕಣ. ಹಾಂ,
ಇವು ಒಂದೈದೇನ್ರಿ? ಕಡೆಯಲ್ಲ?
ನೋಡ,
ಒಂದೈದು ಕಡೆಯಲ್ಲ. ಏನ್ ಬಿಡ್ತೀರಿ ಇವು?
ತೊಂಬತ್ತು ಬಂದ್ರೆ.
ತೊಂಬತ್ತರ ಮಟ ಬಂದು ಬಿಡ್ತಾರ ಅಂತ ನೋಡಿ. ರಾಣೆಬೆನ್ನೂರು ಕುರು ಯಾವ ಊರ, ಯಾವ ಕ್ರಾಸ್ ನಿಮ್ದು? ರಾಣೆಬೆನ್ನೂರು ಕುರು ಕ್ರಾಸ್.
ಕುರುಗ್ಬೇರೆ ಕೊಪ್ಪದಾರ ಮನಿ.
ಏನ್ ಅಡ್ರೆಸ್?
ಕೊಪ್ಪದಾರ ಮನಿ.
ಕೊಪ್ಪದವ್ರ ಮನೆ ಅಂದ್ರೆ ಎನಿ ಟೈಮ್ ಎತ್ತುಗಳು ಸಿಗ್ತಾವ ನೋಡಿ ಇಲ್ಲಿ. ಎಷ್ಟು ಜೋಡಿದವ್ರು ಇವತ್ತು?
ಏಳು ಜೊತೆ.
ಏಳು ಜೋಡಿದವ್ರು. ಇದೇನ್ ಹೇಳ್ತೀರಾ?
ಇವಕ್ಕೆ ಒಂದೂವರೆ.
ಒಂದೂವರೆ ಲಕ್ಷ. ಹಲ್ಲಾಗ್ರಿ?
ಎಲ್ಲ ಕಡಿಯಲ್ಲ.
ಕಡೆಯಲ್ಲ. ಹೊಡ ಖಾತ್ರಿ ಇದಾವ.
ಹ್ಞೂ, ಬಿಡೋದು ಒಂದು ಮೂವತ್ತೈದು.
ಬಿಡೋದು ಒಂದು ಮೂವತ್ತೈದು ಬಂದ್ರೆ ಬಿಡ್ತಾರ ಅಂತ ನೋಡಿ. ಇದು ಇವ್ರದ ನೋಡಿ.
ಇವೇನು ಹೇಳ್ತೀರಾ?
ಅವಕ್ಕೊಂದು ಮೂವತ್ತೈದು.
ಒಂದು ಮೂವತ್ತು ಅಲ್ರಿ?
ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ. ಕೊಡೋದ್ರಿ?
ಕೊಡೋದು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಬಂದ್ರೆ ಕೊಡ್ತೀರಾ.
ಅರವತ್ತು ಆರುನೂರು.
ಹಾಂ ಹೇಳಿ, ಫೋನ್ ನಂಬರ್ ಹೇಳಿ.
ಅರವತ್ತ್ಮೂರು.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು.
ಆರುನೂರು. ಐವತ್ತೇಳು. ಎಂಟುನೂರ ಮೂವತ್ತೇಳು. ಮೂವತ್ತೇಳು.
ಶರತ್ ಅಂತ ನೋಡಿ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ.
ಎಲ್ಲಿ
ಮುಂದ್ ಬರ್ಬೇಕಪ್ಪ, ವಿಡಿಯೋ ಮಾಡ್ರೆ ಮುಂದ್ ಮಾಡ್ತಾರ ಅವ್ರು, ಏನ್ ಮಾಡ್ತಾರ ನಿನಗೆ?
ಮುಂದೆ ತೋರ್ಸ, ಹಾಲಿಗಿಲ್ಲ ತೆಗೆದು. ಏನ್ರಿ ವ್ಯಾಪಾರ?
ಒಂದು ನಲವತ್ತು ಕಡೆ.
ಹಾಲಾಗೇನದು ಕಡೆ ಅಲ್ಲ? ಏನ್ ಬಿಡ್ತೀರಿ?
ಒಂದು ಮೂವತ್ತೊಂದು.
ಒಂದು ಮೂವತ್ತು.
ಮ್ಯಾಗ ಒಂದ್ ಎಡಬಲ
ಒಂದ್ ಎಡ
ಆಟ್ ಸಾಲ ನಂಬರ್.
ಫೋನ್ ನಂಬರ್ ಹೇಳ ನೀವು ಅಪ್ಪಾಜಿದು.
ಅರವತ್ಮೂರು ಅರವತ್ತೆರಡು
ಅರವತ್ಮೂರು ಅರವತ್ತೆರಡು
ಮೂವತ್ಮೂರು ಹತ್ತೊಂಬತ್ತು ಮೂವತ್ನಾಲ್ಕು.
ಮೂವತ್ತ್ಮೂರು ಹತ್ತೊಂಬತ್ತು ಮೂವತ್ತ್ನಾಲ್ಕು.
ಪ್ರಶಾಂತ್ ಅಂತ.
ಪ್ರಶಾಂತ್. ಯಾವ್ರು?
ದೇವಗಂಡ.
ದೇವಗುಂಡನಗಟ್ಟಿ. ಇವು ಅಲ್ಲಾಗೇನದಾವ್ರಿ?
ಅಲ್ಲ ಅರಲ್ರಿ.
ಆರಲ್ಲ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತೈದು.
ಒಂದು ಎಂಬತ್ತು. ಊಡ ಖಾತ್ರಿ ಅದಾವ್ರಿ?
ಹಾಂ, ಗ್ಯಾರಂಟಿ ಅದ ಬಿಡ, ಚೆನ್ನಾಗಿ.
ಕೊಡೋದ್ರಿ?
ಪೂರ ಒಂದು ಅರವತ್ತೊಂದು ಬರ್ತಾವೆ.
ಒಂದು ಅರವತ್ತು ಬಂದ್ರೆ ಕೊಡ್ತೀರಾ? ಓಕೆ. ಇವು ಅಲ್ಲಾಗೇನದಾವ್ರಿ?
ನಾಲ್ಕಲ್ ರೀ.
ನಾಲ್ಕಲ್ಲು. ಏನು ಹೇಳಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತೈದು.
ಒಂದು ಐವತ್ತು. ಇವು ಖಾತ್ರಿ ಅದಾವ್ರಿ? ಕೊಡೋದ್ರಿ? ಒಂದು ಇಪ್ಪತ್ತು. ಒಂದು ಇಪ್ಪತ್ತು ಬಂದ್ರೆ ಬಿಡ್ತಾರಂತ ನೋಡಿ. ಹಾಗೆ ಇವು ಏನದಾವ ಅಲ್ಲಾಗ?
ಅಲ್ಲ, ಎಲ್ಲ ಕಡೆ ಅಲ್ರಿ.
ಕಡೆ ಅಲ್ಲ. ಏನು ಹೇಳಿ ವ್ಯಾಪಾರ ಇವಕ್ಕೆ? ಒಂದು ಅರವತ್ತೈದು. ಕೊಡೋದ್ರಿ? ಒಂದು ಮೂವತ್ತು ಹೆಚ್ಚು ಕಡಿಮೆ ಕೊಡ್ತೀರಾ?
ಮತ್ತೆ ಬರೋಣ, ನಲ್ವತ್ತು ಸಾವಿರ ಬಂದು ಬರ್ತಾವೆ.
ಓಕೆ, ಒಂದು ಮೂವತ್ತರ ಮೇಲೆ ಬಂದ್ರೆ ಬಿಡ್ತಾರೆ. ಎಷ್ಟು ಜೋಡಿ ಅದಾವ ಅಂದ್ರಿ?
ಎಂಟು ಜೊತೆ ಅದಾವ.
ಎಂಟು ಜೋಡಿ. ಓಕೆ. ಇವು ಅಲ್ಲಾಗ ಏನದಾವ್ರಿ?
ನಾಲ್ಕಲ್.
ನಾಲ್ಕಲ್ಲ? ಏನಿರಿ ವ್ಯಾಪಾರ ಇವಕ್ಕೆ? ಏನಿರಿ?
ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತು. ನಾಲ್ಕಲ್ಲ?
ಎಪ್ಪತ್ತೈದು.
ಎಪ್ಪತ್ತೈದು. ನಾಲ್ಕಲ್ಲ.
ನಾಲ್ಕು ಪೂರ ಒಂದು ಐವತ್ತು.
ಕೊಡೋದ್ರಿ? ಒಂದು ಐವತ್ತು. ಹುಡಕ್ಕೆ ಖಾತ್ರಿ ಅದಾವ್ರಿ?
ನೋಡಕ್ಕೆ.
ಹಾಂ ಹಾಂ. ಇವಾದ್ರಿ?
ಇವ್ರಿ ಅವು ನಮ್ಮರು.
ಅಲ್ಲ ನಿಮ್ಮವ?
ನೋಡು.
Seven eight two nine one eight six one three two.
Two nine one eight six one three two.
ನಿಮ್ಮ ಹೆಸರು?
Basappa.
Basappa. ಇದೇವರು ಯಾವ ಇದ್ರಲ್ಲಿ ಬರುತ್ತೆ? ಯಾವ ನೀರು ಬರುತ್ತೆ? ಯಾವ ಕಡೆ?
ಇಲ್ಲಿ ಬೆಂಚಿನ ಮೇಲೆ.
ಬೆಂಚಿನ ಮಂಡಿ. ಎನಿ ಎನಿ ಟೈಮ್ ಸಿಗ್ತದೆ ನಿಮ್ಮ ಹತ್ರ ಅಲ್ಲಿ ಬಂದ್ರೆ? ಓಕೆ, ಎನಿ ಟೈಮ್ ಸಿಗ್ತದೆ ಅಂದ್ರೆ ಬೆಂಚಿನ ಮಂಡಿ ರಾಣೆಬೆನ್ನೂರಲ್ಲಿ. ಯಾರು ಬೇಕಂದ್ರೆ ಕಾಲ್ ಮಾಡ್ಕೊಂಡು ಹೋಗ್ಬೋದು. ಎಂಟು ಜೋಡಿ ಇದೆ ನೋಡಿ ಇವತ್ತು ಅವರು ಇವೆಲ್ಲ. ಅಲ್ಲಾಗೇನದು ಇವು? ಅಲ್ಲಾಗೇನದವ್ರಿ ಇವು?
ಇದು ಅಲ್ಲಿ ಮಾಡಿಲ್ಲ, ಅದು ಎರಡು ಅಲ್ಲಿ.
ಇದು ಅಲ್ಲಿ ಮಾಡಿ ಇದು ಅಲ್ಲಿ ಮಾಡಿಲ್ಲ, ಅದು ಎರಡಲ್ಲಿ ಇದೆ. ಮನೆವೇನ್ರಿ ಇವು?
ತಂದಿದ್ರು ಸಣ್ಣ ಹೋದ
ತಂದಿದ್ದು, ಸಣ್ಣದು ತಂದಿದ್ದು. ಓಕೆ, ಏನ್ ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಮಾ ಎಲ್ಲೇ ಹೋದ್ನೆಲ್ಲ ತೇಡಿರಪ್ಪ.
ಹ್ಮ್
ಒಂದು ಮೂವತ್ತು ಕೇಳ್ಯಾರ, ಕೊಟ್ಟಿಲ್ಲ.
ಒಂದು ಮೂವತ್ತು ಕೇಳಿದ್ರೆ ಕೊಟ್ಟಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಿ ನೀವು?
ಒಂದು ನಲವತ್ತೈದು.
ಒಂದು ನಲ್ವತ್ತೈದು ಬಂದ್ರೆ ಬಿಡ್ತೀರಿ. ಒಂದ್ ಅಲ್ಲಿ ಮಾಡಿಲ್ಲ, ಒಂದ್ ಎರಡಲ್ಲಿ ಇದೆ. ಏನು ಅಭ್ಯಾಸ ಆಗಿದೆ ಹೊಲದಲ್ಲಿ ಕೆಲಸ ಎಲ್ಲ ಮಾಡಿಸಿದ್ರ?
ಹಾಂ, ಅಭ್ಯಾಸ ಬಂಡಿ ಎಲ್ಲ.
ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ.
ಎಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತು ಎಪ್ಪತ್ತು ಅರವತ್ನಾಲ್ಕು.
ಎಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತು ಎಪ್ಪತ್ತು ಅರವತ್ನಾಲ್ಕು. ನಿಮ್ಮ ಹೆಸರು?
ರೇವಣ ಸಿದ್ದಪ್ಪ, ಸಾವಿರ ಬಂದಿ ರೈತ.
ಯಾವೂರು? ರೈತರು ನೀವು? ಓಕೆ.